ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ರಾಜ್ಯ ಮಟ್ಟದ S S L C ಪೂರ್ವಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಗಣಿತ ವಿಷಯದ ಎರಡು ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಚರ್ಚಿಸೋಣ ಅಂತ ಹೇಳ್ತಾ, ಹದಿನೇಳನೇ ಪ್ರಶ್ನೆ, ಐದು ಪ್ಲಸ್ ವರ್ಗಮೂಲ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಇದೆ. ಸೊ ಇದು ಎರಡು ಅಂಕಗಳಿಗೆ ಕೊಟ್ಟಿದ್ದಾರೆ. ಇದೇ ಪ್ರಶ್ನೆಯನ್ನು ಮೂರು ಅಂಕಗಳಿಗೆ ಕೇಳೋದಾದರೆ ವರ್ಗಮೂಲ ಮೂರು, ವರ್ಗಮೂಲ ಐದು, ವರ್ಗಮೂಲ ಏಳು, ಅದು ಸ್ವಲ್ಪ ವಿಧಾನ ಬೇರೆ ಇದೆ. ಸೊ ಇದು ಈ ರೀತಿ ಯಾವುದೇ ಪ್ರಶ್ನೆಗಳನ್ನು ಕೊಟ್ಟರೂ ಇದೇ ವಿಧಾನದಲ್ಲಿ ನೀವು ಮಾಡಬೇಕಾಗುತ್ತೆ. ಹಾಗಾದರೆ ಮೊದಲಿಗೆ ಏನು ಮಾಡಬೇಕು, ಕೊಟ್ಟ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅನ್ನೋದನ್ನು ನಾವು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಗೋಬೇಕು. ಅವಾಗ ಏನಾಗುತ್ತೆ, ಭಾಗಲಬ್ಧ ಸಂಖ್ಯೆ ಅಂದ್ರೇನು, ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಾಗುವ ಸಂಖ್ಯೆ. ಹಾಗಾಗಿ ಐದು ಪ್ಲಸ್ ವರ್ಗಮೂಲ ಮೂರು ಬರಬರ್ ಪಿ ಬಾಗಿಲೆ ಕ್ಯೂ, ಪಿ ಕ್ಯೂ ಸೇರಿದೆ ಝೆಡ್, ಕ್ಯೂ ಸಮವಲ್ಲ ಸೊನ್ನೆ. ಸೊ ಇಲ್ಲಿ ಕ್ಯೂ ಅನ್ನೋದು ಸೊನ್ನೆಗೆ ಸಮ ಅಲ್ಲ. ಹಾಗಾಗಿ ನಾ ಏನು ಮಾಡ್ತೀನಿ, ವರ್ಗಮೂಲ ಮೂರು ಹಾಗೆ ಇಟ್ಕೋತೀನಿ, ಪ್ಲಸ್ ಐದು ಇರೋದನ್ನು ಬಲಭಾಗಕ್ಕೆ ತಗೊಂಡೋಗ್ತೀನಿ, ಆವಾಗ ಮೈನಸ್ ಐದು ಆಗುತ್ತೆ. ಹಾಗಾಗಿ ಇಲ್ಲಿ ಪಿ ಭಾಗಿಸು ಕ್ಯೂ ಮೈನಸ್ ಐದು ಇದೊಂದು ಭಾಗಲಬ್ಧ ಸಂಖ್ಯೆ, ಆದರೆ ವರ್ಗಮೂಲ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ. ನೋಡಿ, ಇದು ನೀವು ಈ ರೀತಿ ಸುಲಭ ರೂಪಕ್ಕೆ ತಂದ್ಕೊಂಡು ಸಹ ಬರೀಬೋದು, ನೇರವಾಗಿ ಇದನ್ನು ಸಹ ಬರೆದ್ರೂ ನಿಮಗೆ ಮಾರ್ಕ್ಸ್ ಕೊಡ್ತಾರೆ. ಸೊ ವರ್ಗಮೂಲವರು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಆದರೆ ನಾವೇನು ತಗೊಂಡಿದ್ವಿ, ಐದು ಪ್ಲಸ್ ವರ್ಗಮೂಲ ಮೂರು ಅಂತಲೂ ಒಂದು ಭಾಗಲಬ್ಧ ಸಂಖ್ಯೆ ಅಂತ ತಗೊಂಡಿದ್ವಿ. ಹಾಗಾಗಿ ನಮ್ಮ ಊಹೆ ತಪ್ಪು, ಐದು ಪ್ಲಸ್ ವರ್ಗಮೂಲ ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಐದು ಪ್ಲಸ್ ವರ್ಗಮೂಲ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಹದಿನೆಂಟನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಎರಡು ಸಮೀಕರಣವನ್ನು ಕೊಟ್ಟಿದ್ದಾರೆ, ಎರಡು ಎಕ್ಸ್ ಪ್ಲಸ್ ವೈ ಬರಬರ್ ಹದಿನಾಲ್ಕು, ಎಕ್ಸ್ ಮೈನಸ್ ವೈ ಬರಬರ್ ನಾಲ್ಕು. ಸೊ ಈಗ ಏನು ಮಾಡೋಣ, ಎರಡನ್ನು ಒಂದರ ಕೆಳಗೊಂದು ಬರ್ಕೊಳ್ಳೋಣ. ಇಲ್ಲಿ ವರ್ಜಿಸುವ ವಿಧಾನ ಅಂದರೆ ಎಕ್ಸ್ ಅನ್ನು ವರ್ಜಿಸಬಹುದು, ಇಲ್ಲ ವಾಯ್ ಅನ್ನು ವರ್ಜಿಸಬಹುದು. ಹಾಗಾಗಿ ಯಾವುದು ಅವಕಾಶ ಇದೆ ಅದನ್ನು ನೋಡಿಬಿಟ್ಟು ವರ್ಜಿಸಬೇಕು. ನೋಡಿ, ಇಲ್ಲಿ ಪ್ಲಸ್ ವೈ ಇದೆ, ಮೈನಸ್ ವೈ ಇದೆ. ಸೊ ಹಾಗಾಗಿ ನಾವೇನು ಮಾಡೋಣ, ಪ್ಲಸ್ ವೈ ಹಾಗೆ ಮೈನಸ್ ವೈ ಕ್ಯಾನ್ಸಲ್ ಮಾಡೋಣ. ಅವಾಗ ಏನು ಉಳಿತು ನಮಗೆ, ಮೂರು ಎಕ್ಸ್ ಉಳಿತು. ಎರಡು ಎಕ್ಸ್ ಪ್ಲಸ್ ಎಕ್ಸ್ ಮೂರು ಎಕ್ಸ್. ಹಾಗಾಗಿ ಹದಿನಾಲ್ಕು ನಾಲ್ಕು ಹದಿನೆಂಟು. ಈಗ ಇಲ್ಲಿ ಎಕ್ಸ್ ಬರಬ್ಬರ್ ಹದಿನೆಂಟು ನೋಡಿ ಗುಣಾಕಾರ ಆಗ್ತಾ ಇದೆ ಇಲ್ಲಿ, ಆ ಕಡೆ ತಗೊಂಡ್ರೆ ಭಾಗಾಕಾರ ಆಗುತ್ತೆ. ಹದಿನೆಂಟು ಭಾಗಿಸು ಮೂರು ಆರು ಬಂತು. ಸೊ ಬಂದಂಥ ಆರನ್ನು ಇವೆರಡರಲ್ಲಿ ಯಾವ ಸಮೀಕರಣ ಸುಲಭದಲ್ಲಿದೆ ಅದರಲ್ಲಿ ಹಾಕ್ಬೋದು ನೋಡಿ. ಇದರಲ್ಲಿ ಹಾಕ್ಬೋದು ನೋಡಿ, ಎಕ್ಸ್ನ ಬೆಲೆ ಆರನ್ನು ಹಾಕಿದರೆ, ಅಥವಾ ಒಂದನೇ ಸಮೀಕರಣದಲ್ಲಿ ಎಕ್ಸ್ನ ಬೆಲೆ ಆರನ್ನು ಹಾಕಿದ್ರೆ ನೋಡಿ, ಆರೆರಡಲೆ ಹನ್ನೆರಡು ಪ್ಲಸ್ ವೈ ಬರಬರ ಹದಿನಾಲ್ಕು, ಹನ್ನೆರಡು ನಾಲ್ಕು ಕಡೆ ತಗೊಂಡ್ರೆ ಮೈನಸ್ ಹನ್ನೆರಡು, ಏನಾಯಿತು ಎರಡು ಬರ್ತಾ ಇದೆ, ಉತ್ತರ ಎರಡು ಬರ್ತಾ ಇದೆ. ಸೊ ಬಂದಂಥ ಉತ್ತರವನ್ನು ಒಂದು ಸತಿ ಚೆಕ್ ಮಾಡೋಣ. ನೋಡಿ, ಎಕ್ಸ್ನ ಬೆಲೆ ಆರು, ಆರು ಮೈನಸ್ ಎರಡು ಬರಬ್ಬರ್ ನಾಲ್ಕು. ಹಾಗಾಗಿ ನಮ್ಮ ಉತ್ತರ ಸರಿ ಬರ್ತಾ ಇದೆ ನಾಲ್ಕು. ನಾವು ಕಂಡುಹಿಡಿದಿರೋ ಆರು ಮತ್ತು ವೈನ ಬೆಲೆ ಎರಡು ಸರಿಯಾಗಿದೆ. ಹತ್ತೊಂಬತ್ತನೇ ಪ್ರಶ್ನೆ, ಇಲ್ಲಿ ಒಂದು ನಕ್ಷೆಯನ್ನು ಕೊಟ್ಟಿದ್ದಾರೆ. ಹತ್ತೊಂಬತ್ತನೇ ಪ್ರಶ್ನೆ, ಇಲ್ಲಿ ಒಂದು ನಕ್ಷೆಯನ್ನು ಕೊಟ್ಟಿದ್ದಾರೆ. ಈ ನಕ್ಷೆಯನ್ನ ನೋಡ್ಬಿಟ್ಟು ಪಿ ಆಫ್ ಎಕ್ಸ್ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಅಂದ್ರೆ ಈ ನಕ್ಷೆ ಎರಡು ಬಿಂದುಗಳಲ್ಲಿ ಛೇದಿಸ್ತಾ ಇದೆ ನೋಡಿ, ಇದೊಂದು ಬಿಂದು ಹಾಗೆ ಇಲ್ಲೊಂದು ಬಿಂದು. ಹಾಗಾಗಿ ಎರಡು ಶೂನ್ಯತೆ ಅಂತಾಯ್ತು. ಅಂದಮೇಲೆ ಎರಡು ಶೂನ್ಯತೆ ಅಂದ್ರೆ ಇದು ಎಂತಹ ಬಹುಪದೋಕ್ತಿ? ವರ್ಗ ಬಹುಪದೋಕ್ತಿ. ಹಾಗಾದ್ರೆ ವರ್ಗ ಬಹುಪದೋಕ್ತಿಯನ್ನು ರಚಿಸುವ ಒಂದು ಸಾಮಾನ್ಯ ರೂಪ ಯಾವುದಿದೆ ನೋಡಿ, ವರ್ಗ ಬಹುಪದೋಕ್ತಿಯನ್ನು ರಚಿಸುವ ಸಾಮಾನ್ಯ ರೂಪ x square minus bracket alpha plus beta x minus alpha beta. ಹಾಗಾದ್ರೆ ಶೂನ್ಯತೆಗಳು ಯಾವ್ಯಾವುದು? ಆಲ್ಫಾ ಮೈನಸ್ ಒಂದು ಹಾಗೆ ಬೀಟಾ ನಾಲ್ಕು. ನೋಡಿ ಆಲ್ಫಾ ಬೀಟಾ ಬೆಲೆ ಸಿಕ್ತು. ಈಗ ಬಂದಂಥ ಆಲ್ಫಾ ಬೀಟಾ ಬೆಲೆಗಳನ್ನು ಇಲ್ಲಿ ಹಾಕೋಣ. ನೋಡಿ ಆಲ್ಫಾ ಬೆಲೆ ಮೈನಸ್ ಒಂದು ಹಾಕ್ತಾ ಇದ್ದೇನೆ, ಪ್ಲಸ್ ಬೀಟಾ ಬೆಲೆ ನಾಲ್ಕು ಹಾಕ್ತಾ ಇದ್ದೇನೆ. ನೋಡಿ ಇಲ್ಲಿ ಆಲ್ಫಾ ಬೆಲೆ ಮೈನಸ್ ಒಂದು, ಬೀಟಾ ಬೆಲೆ ನಾಲ್ಕು. ನೋಡಿ ಇಲ್ಲಿ ಚಿಹ್ನೆಗಳು ಬೇರೆ ಬೇರೆ ಕಳೆಯಿರಿ. ನಾಲ್ಕರಲ್ಲಿ ಒಂದು ಕಳೆದ್ರೆ ಮೂರು, ಹಾಗಾಗಿ ಮೈನಸ್ ಮೂರು ಎಕ್ಸ್ ಬರ್ತಾ ಇದೆ. ಪ್ಲಸ್ ಮೈನಸ್ ಮೈನಸ್ ನಾಲ್ಕು ಒಂದಲೇ ನಾಲ್ಕು. ಹಾಗಾಗಿ ಆ ಬಹುಪದೋಕ್ತಿ ಯಾವುದೀಗ? ಎಕ್ಸ್ ಸ್ಕ್ವೇರ್. ಆ ಬಹುಪದೋಕ್ತಿ ಯಾವುದೀಗ? ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ನಾಲ್ಕು. ಇಪ್ಪತ್ತನೇ ಪ್ರಶ್ನೆ, ಎರಡು x square plus x minus ಆರು ಬರಬರ್ ಸೊನ್ನೆ, ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ವಿದ್ಯಾರ್ಥಿಗಳೇ ಕನ್ಫ್ಯೂಸ್ ಆಗಬೇಡಿ ನೀವು. ಮೂಲಗಳನ್ನು ಕಂಡುಹಿಡಿಯಿರಿ ಅಂದರೆ ಮೂಲಗಳನ್ನು ಕಂಡುಹಿಡಿಬೇಕು, ಮೂಲಗಳ ಸ್ವಭಾವ ಕಂಡುಹಿಡಿಯಿರಿ ಅಂದರೆ ಡೆಲ್ಟಾ ಸೂತ್ರಕ್ಕೆ ಹೋಗಬೇಕು, ನೆನ್ಪಿಟ್ಕೊಳ್ಳಿ. ಸೊ ಇಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಈ ಒಂದು ಅಂಶವನ್ನು ಮೂಲಗಳ ಸ್ವಭಾವ ಅಂತ ತಪ್ಪಾಗಿ ತಿಳ್ಕೊಂಡು ಡೆಲ್ಟಾ ಕಂಡುಹಿಡಿದಿರ್ತೀರಾ. ಸೊ ಪ್ರಶ್ನೆ ಕೇಳಿರೋದು ಬೇರೆ, ನೀವು ಮಾಡಿರೋದು ಉತ್ತರ ಬೇರೆ, ಹಾಗಾಗಿ ಮಾರ್ಕ್ಸ್ ಸಿಗೋದಿಲ್ಲ. ದಯವಿಟ್ಟು ಸೂಕ್ಷ್ಮವಾಗಿ ಪ್ರಶ್ನೆಯನ್ನು ಎರಡು ಸಲ ಓದಿ ಅರ್ಥ ಮಾಡಿಕೊಂಡು ಉತ್ತರವನ್ನು ಕಂಡುಕೊಳ್ಳಿ. ಹಾಗಾದರೆ ಇದಕ್ಕೆ ಏನು ಮಾಡಬೇಕೀಗ? ಅಪವರ್ತನ ವಿಧಾನ ಇದೆ, ಮಧ್ಯಪದ ಎಕ್ಸ್ ಇದೆ. ಹಾಗಾದರೆ ಆ ಎರಡು ಪದಗಳನ್ನು ಹೊಡಿತೀರಲ್ವ, ಅದನ್ನು ಗುಣಿಸಿದಾಗ ನಂಗೆ ಎಷ್ಟು ಬರಬೇಕು? ಗುಣಿಸಿದಾಗ ನೋಡಿ ಆರೆರಡ್ಲೆ ಹನ್ನೆರಡು. ನೋಡಿ ಗುಣಿಸಿದಾಗ ಹನ್ನೆರಡು ಬರಬೇಕು, ಕಳೆದಾಗ ಅಥವಾ ಕೂಡಿಸಿದಾಗ ಉತ್ತರ ಒಂದು ಎಕ್ಸ್ ಬರಬೇಕು. ಯಾವ್ದು ತಗೊಳ್ಳೋಣ ಹಾಗಾದ್ರೆ? ನಾಲ್ಕು ಮೂರಲೆ ಹನ್ನೆರಡು. ನೋಡಿ ಸೊ ಅದೇ ಮಧ್ಯಪದವನ್ನು ನಾನು ಒಡೆದಾಗ ಏನು ಬರ್ತಾ ಇದೆ? ನಾಲ್ಕು ಮೂರಲೆ ಹನ್ನೆರಡು. ನೋಡಿ, ನಾಲ್ಕು ಪ್ಲಸ್ ನಾಲ್ಕರಲ್ಲಿ ಮೈನಸ್ ಮೂರು ಹೋಗ್ಬಿಟ್ರೆ ಒಂದು ಎಕ್ಸ್ ಉಳಿತು. ಗುಣಾಕಾರ ಮಾಡಿದಾಗ ಪ್ಲಸ್ ಮೈನಸ್ ಮೈನಸ್ ನಾಲ್ಕು ಮೂರಲೆ ಹನ್ನೆರಡು ಬರ್ತಾ ಇದೆ. ಹಾಗಾಗಿ ಈಗ ಇಲ್ಲಿ ಎರಡು ಗುಂಪಾಗ್ತಾ ಇದೆ. ಒಂದು ಈ ಸಂಖ್ಯೆಯ ಗುಂಪು ಯಾವ್ಯಾವುದು? ಎರಡು ಎಕ್ಸ್ ಸ್ಕ್ವೇರ್ ಆರು ಎಕ್ಸ್ ಒಂದು ಗುಂಪು, ಹಾಗೆ ಮೈನಸ್ ಮೂರು ಎಕ್ಸ್ ಹಾಗೆ ಮೈನಸ್ ಆರು ಒಂದು ಗುಂಪು. ಹಾಗಾಗಿ ಇದು ಇವೆರಡು ಗುಂಪಿಂದ ನಾನು ಎರಡು ಎಕ್ಸನ್ನು ಕಾಮನ್ ತೆಗಿತಾ ಇದ್ದೀನಿ. ಹಾಗಾದ್ರೆ ಯಾವ್ಯಾವ್ದು ಉಳಿತು? ಎಕ್ಸ್ ಪ್ಲಸ್ ಎರಡು ಉಳಿತು. ಇಲ್ಲಿ ಮೈನಸ್ ಮೂರು ಎಕ್ ಮೂರನ್ನು ಕಾಮನ್ ತೆಗಿತಾ ಇದ್ದೀನಿ, ಎಕ್ಸ್ ಪ್ಲಸ್ ಎರಡು ಉಳ್ಕೊಂತು. ನೋಡಿ, ಎರಡು ಬ್ರ್ಯಾಕೆಟಲ್ಲಿ ಎಕ್ಸ್ ಪ್ಲಸ್ ಎರಡು ಇದೆ, ಗುಂಪು ಮಾಡಿ ಅಪವರ್ತಿಸೋಣ. ಹಾಗಾಗಿ ಎರಡು ಗುಂಪುಗಳಿಂದ ಎಕ್ಸ್ ಪ್ಲಸ್ ಎರಡನ್ನು ಹೊರಗಡೆ ತೆಗಿತಾ ಇದ್ದೀನಿ. ಹೊರಗಡೆ ಇರೋದು ಯಾವುದು? ಎರಡು ಎಕ್ಸ್ ಮೈನಸ್ ಮೂರು. ಹಾಗಾಗಿ ಇಲ್ಲಿ ಎರಡು ಉತ್ತರ ಬರ್ತಾ ಇದೆ, ಎರಡು ಎಕ್ಸ್ ಮೈನಸ್ ಮೂರು ಬರೋಬ್ಬರಿ ಸೊನ್ನೆ ಅಥವಾ ಎಕ್ಸ್ ಪ್ಲಸ್ ಎರಡು ಬರೋಬ್ಬರ್ ಸೊನ್ನೆ. ಹಾಗಾಗಿ ಎಕ್ಸ್ನ ಬೆಲೆ ಬರ್ತಾ ಇದೆ ಮೂರು ಎರಡು ಅಂಶ. ಹಾಗಾಗಿ ಇನ್ನೊಂದು ಉತ್ತರ ಎಕ್ಸ್ ಬರಬರ್ ಮೈನಸ್ ಎರಡು. ಇಪ್ಪತ್ತೊಂದನೇ ಪ್ರಶ್ನೆ, ಮೂರು ಏಳು ಹನ್ನೊಂದು ಈ ಸಮಾಂತರ ಶ್ರೇಣಿಯ ಮೊದಲು ಇಪ್ಪತ್ತು ಕ ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಇದೆ. ನೋಡಿ, ಮೂರು ಏಳು ಹನ್ನೊಂದು ಕೊಟ್ಟಿದ್ದಾರೆ, ಶ್ರೇಣಿ ಕೊಟ್ಟಿದ್ದಾರೆ. ಶ್ರೇಣಿ ಕೊಟ್ಟಾಗ ಸಮಾಂತರ ಶ್ರೇಣಿಯ ಮೊತ್ತ ಮೊತ್ತ ಅಂತ ಹೇಳ್ತಾ ಇದ್ದಾರೆ. ಸೊ ಮೊತ್ತ ಕಂಡುಹಿಡಿಯುವ ಮೊದಲನೇ ಸೂತ್ರಕ್ಕೆ ಹೋಗಬೇಕು. ಯಾವುದು? ಎಸ್ ಎನ್ ಬರಬರ್ N by two two A plus N minus one into D. So ಹಾಗಾಗಿ ಇದರಲ್ಲಿ ಏನೇನು ಬೇಕಿಲ್ಲಿ? ಮೊದಲನೇ ಪದ ಎ ಮೂರು, ನೋಡಿ ಎ ಬರೋಬ್ಬರ್ ಮೂರಾಯಿತು. ಡಿ ಅಂದರೆ ಏಳು ಮೈನಸ್ ಮೂರು, ಏಳರಲ್ಲಿ ಮೂರು ಕಳೆದ್ರೆ ನಾಲ್ಕು ಬರ್ತಾ ಇದೆ. ಹಾಗಾಗಿ ಎನ್ ಎಷ್ಟು ಪದಗಳ ಮೊತ್ತ? ಇಪ್ಪತ್ತು ಪದಗಳ ಮೊತ್ತ, ಪದಗಳ ಸಂಖ್ಯೆ ಇಪ್ಪತ್ತು. ಹಾಗಾಗಿ ಎಸ್ ಎನ್ ಬೆಲೆ ಇಪ್ಪತ್ತು ಹಾಕ್ಬಿಟ್ರಾಯ್ತು. ಇಲ್ಲಿ ಒಳಗಡೆ ಎಲ್ಲ ಎನ್ ಬೆಲೆ ಇಪ್ಪತ್ತು ಹಾಕೊಂಡ್ರಾಯ್ತು. ಎ ಬೆಲೆ ಮೂರು, ಡಿ ಬೆಲೆ ನಾಲ್ಕು. ಸೊ ಸುಲಭ ರೂಪಕ್ಕೆ ತಂದಾಗ ನಮ್ಗೆ ಸಿಗ್ತಾ ಇದೆ ಎಂಬತ್ತೆರಡು, ಎಂಬತ್ತೆರಡು ಹತ್ತಲೆ. ನೋಡಿ ಇಲ್ಲಿ ಈಸಿ, ಎಂಬತ್ತೆರಡು ಒಂದಲೇ ಎಂಬತ್ತೆರಡು ಹಾಕೊಳ್ಳೋದು, ಸೊನ್ನೆಗೆ ಸೊನ್ನೆ ಹಾಕೊಳ್ಳೋದು, ಎಂಟುನೂರ ಇಪ್ಪತ್ತು ಬರ್ತಾ ಇದೆ. ಇದೇ ಅಥವಾ ಪ್ರಶ್ನೆ ಕೇಳಿದರೆ ಮೂರು ಅಂಕಿಗಳ ಎಷ್ಟು ಸಂಖ್ಯೆಗಳು ಏಳರಿಂದ ಭಾಗಿಸಲ್ಪಡುತ್ತವೆ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇಲ್ಲಿ ಮೂರರಿಂದ ಮೂರು ಅಂಕಿಗಳು ನೋಡಿ, ಮೂರು ಅಂಕಿಗಳ ಸಂಖ್ಯೆ ಏಳರಿಂದ ಭಾಗಿಸ್ಬೇಕು. ಹಾಗಾಗಿ ನೂ ಮೂರು ಅಂಕಿಗಳ ಸಂಖ್ಯೆ ಸ್ಟಾರ್ಟ್ ಆಗೋದಲ್ಲಿಂದ ನೂರರಿಂದ, ನೂರು, ನೂರ ಒಂದು, ನೂರ ಎರಡು, ನೂರ ಮೂರು. ನೀವೀಗ ಇದರಲ್ಲೇ ಏಳರಿಂದ ಭಾಗಿಸಲ್ಪಡೋದು ಯಾವುದಪ್ಪ ಅಂತ ಚೆಕ್ ಮಾಡಬೇಕು. ಹಾಗಾಗಿ ಮೊದಲನೇದು ನೂರ ಐದು, ಆಮೇಲೆ ಏನಿಲ್ಲ ಒಂದೂರ ಐದು ಮೊದಲು ಸಿಕ್ಬಿಡ್ತಂದ್ರೆ ಅದಕ್ಕೆ ಏಳು ಕೂಡಿಸ್ಕೊತ ಹೋದರೆ ಮುಂದಿನ ಸಂಖ್ಯೆಗಳು ಸಿಗ್ತಾ ಹೋಗ್ತವೆ. ಹಾಗೆ ಲಾಸ್ಟ್ ಕೊನೆಯ ಅಂಕಿ ಯಾವುದು? ಮೂರು ಅಂಕಿದು ಒಂಬೈನೂರ ತೊಂಬತ್ತೊಂಬತ್ತು. ಹಾಗಾದರೆ ಒಂಬೈನೂರ ತೊಂಬತ್ತೊಂಬತ್ತರಿಂದ ಯಾವುದು ಏಳು ಏಳರಿಂದ ಭಾಗಿಸಲ್ಪಡ್ತದೆ ಅದನ್ನು ಕೊನೆಯ ಅಂಕಿಯಾಗಿ ಬರ್ಕೊಳ್ಬೋದು. ಸೊ ಇಲ್ಲಿ ಏನಾಗತ್ತೆ ಈಗ, ಇಲ್ಲಿ ಎ ಎನ್ ಗೊತ್ತಿದೆ ನನಗೆ ಒಂಬೈನೂರ ತೊಂಬತ್ನಾಲ್ಕು, ಎ ಗೊತ್ತಿದೆ, ಡಿ ಗೊತ್ತಿದೆ. ಎ ಎನ್ ಬರಬ್ಬರ್ A plus N minus one into D ಮಾಡಿದ್ರೆ ಎನ್ ಬೆಲೆ ಸಿಗುತ್ತೆ. ಇಲ್ಲಿ ಪದಗಳ ಸಂಖ್ಯೆ ಕೇಳಿದ್ದಾರೆ, ಏಳರಿಂದ ಭಾಗಿಸಲ್ಪಡುವ ಎಷ್ಟು ಮೂರು ಅಂಕಿಯ ಸಂಖ್ಯೆಗಳಿವೆ ಅಂತ ಕೇಳಿದ್ದಾರೆ. ಹಾಗಾಗಿ ಎನ್ನ ಬೆಲೆ ಬರ್ತಾ ಇದೆ ನೂರ ಇಪ್ಪತ್ತ ಎಂಟು. ಹಾಗಾಗಿ ಏಳರಿಂದ ಭಾಗಿಸಲ್ಪಡುವ ನೂರ ಇಪ್ಪತ್ತೆಂಟು ಅಂಕಿಗಳು ಇವೆ.
ಇಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ಇಪ್ಪತ್ತೆರಡನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಕೋನ್ ಎ ಬಿ ಸಿ ಬರೋಬ್ಬರ ತೊಂಬತ್ತು ಡಿಗ್ರಿ, ಹಾಗಾದರೆ ಕಾಸ್ ಆಲ್ಫಾ ಕಾಟ್ ಆಲ್ಫಾ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ನೀವು ಮೂರು ಬೆಲೆಗಳನ್ನು ಕೊಟ್ಟಿದ್ದಾರೆ. ಪೈಥಾಗೋರಸ್ ಪ್ರಮೇಯ ಬಳಸುವ ಅವಶ್ಯಕತೆ ಇಲ್ಲ. ನೇರವಾಗಿ ಆಲ್ಫಾ ಕೋನಕ್ಕೆ ನೋಡಿ, ಆಲ್ಫಾ ಕೋನಕ್ಕೆ ಸಂಬಂಧಿಸಿದಂತೆ ಅಭಿಮುಖ ಯಾವುದು? ಬಿ ಸಿ. ಲಂಬ ಕೋನಕ್ಕೆ ಸಂಬಂಧಿಸಿದಂತೆ ಅಭಿಮುಖ ಯಾವುದು? A C. ಹಾಗಾದರೆ ಮೂರನೇದು ಉಳ್ಕೊಂಡಿರೋದು ಯಾವುದು? A B. ಇದರ ಆಧಾರದ ಮೇಲೆ ಕಾಸ್ ಆಲ್ಫಾ ಏನು ಹೇಳುತ್ತೆ? ಪಾವಿ ಅಂದರೆ ಪಾರ್ಶ್ವ ಭಾಗಿಸು ವಿಕರ್ಣ. ಅಂದರೆ ಪಾರ್ಶ್ವ ಯಾವುದಿದೆ? ಎ ಬಿ. ವಿಕರ್ಣ ಯಾವುದಿದೆ? A C. ನೋಡಿ, ಎ ಬಿ ಬೆಲೆ ಎಷ್ಟಿದೆ? ಹನ್ನೆರಡು. ವಿಕರ್ಣದ ಬೆಲೆ ಎಷ್ಟಿದೆ? ಹದಿಮೂರು. ನೋಡಿ, ಹನ್ನೆರಡು ಹದಿಮೂರು ಅಂಶ ಬಂತು. ಹಾಗೆ ಕಾಟ್ ಆಲ್ಫಾ ಕೇಳ್ತಾ ಇದ್ದಾರೆ. ನೋಡಿ, ಆಲ್ಫಾ ಇದೇ ಕೋನ, ಹಾಗಾಗಿ ಅವ್ರೇನು ಕಾಟ್ ಸಿ ಅಂತ ಕೇಳಿಲ್ಲ. ಸಿ ಅಂದರೆ ಈ ಕೋನ ಆಗ್ತಿತ್ತು, ಅಭಿಮುಖ ಇದಾಗ್ತಿತ್ತು, ಮತ್ತೆ ಚೇಂಜ್ ಮಾಡಬೇಕಿತ್ತು. ಹಾಂ, ಹಾಗಾಗಿ ಇಲ್ಲಿ ಆಲ್ಫಾನೇ ಕೇಳಿದ್ದಾರೆ, ಹಾಗಾಗಿ ಅಭಿಮುಖ ಸ್ಥಾನ ಅದೇ ಇದೆ. ಹಾಗಾದ್ರೆ ಕಾಟ್ ಟೀಟಾ, ಕಾಟ್ ಟೀಟಾ ಯಾವುದ್ರದ್ದು ಉಲ್ಟಾ? ಟ್ಯಾನ್ ಟೀಟಾದ ಉಲ್ಟಾ. ಟ್ಯಾನ್ ಟೀಟಾ ಸೂತ್ರ ಏನು? ಪಾ ಅ ಪ, ಅಭಿಮುಖ ಭಾಗಿಸು ಪಾರ್ಶ್ವ. ಹಾಗಾದ್ರೆ ಅ ಪ ಅಂದರೆ ಟ್ಯಾನ್ ಟೀಟಾ ಸೂತ್ರ, ಕಾಟ್ ಟೀಟಾ ಸೂತ್ರ ಏನು? ಪಾ ಅ ಅಂದ್ರೆ ಏನು? A B by B C. ಹಾಗಾಗಿ ಉತ್ತರ ಏನು ಬರ್ತಾ ಇದೆ? ಹನ್ನೆರಡು ಬಾಗಿಲೆ ಐದು. ಇಪ್ಪತ್ತ್ಮೂರನೇ ಪ್ರಶ್ನೆ, ಮೂರು ಒಂದು ಮತ್ತು ಆರು ನಾಲ್ಕು ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಎರಡು ಬಿಂದುಗಳನ್ನು ಕೊಟ್ಟಿದ್ದಾರೆ. ಯಾವುದೇ ಒಂದು ಬಿಂದು ಅಂದರೆ ಎಕ್ಸ್ ವೈ. ಎರಡು ಬಿಂದು ಕೊಟ್ಟಿದ್ದಾರೆ ಅಂದರೆ ಮೊದಲನೇ ಬಿಂದುವನ್ನು ಎಕ್ಸ್ ಒನ್ ವೈ ಒನ್ ಅಂತ ತಗೋತೀವಿ, ಎರಡನೇ ಬಿಂದುವನ್ನು ಎಕ್ಸ್ ಟು ವೈ ಟು ಅಂತ ತಗೋತೀವಿ. ನೋಡಿ, ಎಕ್ಸ್ ಒನ್ ವೈ ಒನ್ ಅಂದರೆ ಮೂರು ಒಂದು, ಎಕ್ಸ್ ಒನ್ ಅಂದರೆ ಮೂರು, ವೈ ಒನ್ ಅಂದರೆ ಒಂದು, ಎಕ್ಸ್ ಟು ಅಂದರೆ ಆರು, ವೈ ಟು ಅಂದರೆ ನಾಲ್ಕು. ನೋಡಿ, ಇಲ್ಲಿ ಸೂತ್ರ ಏನಿದೆ? X two minus X one whole square plus Y two minus Y one whole square. ಬೆಲೆಯನ್ನು ಹಾಕಿದಾಗ ನನಗೆ ಬರ್ತಾ ಇದೆ ಮೂರು ವರ್ಗಮೂಲ ಎರಡು. ಇಪ್ಪತ್ನಾಲ್ಕನೇ ಪ್ರಶ್ನೆ, ಒಂದು ಚೀಲದಲ್ಲಿ ಮೂರು ಕೆಂಪು ಚೆಂಡುಗಳು ಮತ್ತು ಐದು ಕಪ್ಪು ಚೆಂಡುಗಳಿವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರತೆಗೆಯಲಾಗಿದೆ. ಹೊರತೆಗೆದ ಚೆಂಡು ಕೆಂಪು ಆಗಿಲ್ಲದ ಸಂಭವನೀಯತೆ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಎಸ್ ಏನಪ್ಪ? ಇಲ್ಲಿ ಎಸ್ ಅಂದರೆ ಮೂರು ಕೆಂಪು ಚೆಂಡು, ಐದು ಕಪ್ಪು ಚೆಂಡು. ಹಾಗಾದ್ರೆ ಎನ್ ಆಫ್ ಎಸ್ ಏನು? ಸಂಖ್ಯೆ ಮೂರು ಪ್ಲಸ್ ಐದು ಎಷ್ಟಾಯಿತು? ಎಂಟು. ಇದು ಎನ್ ಆಫ್ ಎಸ್ ಆಯಿತು. ಈಗ ಅವರು ಕೇಳಿರೋ ಸಂಭವನೀಯತೆ ಯಾವುದು? ಒಂದು ಚೆಂಡು ತೆಗೆದಿರೋದು ಕೆಂಪು ಆಗಿಲ್ಲದ ಅಂತ ಹೇಳ್ತಾ ಇದ್ದಾರೆ. ಕೆಂಪು ಆಗಿಲ್ಲದ ಅಂದರೆ ಬೇರೆ ಏನೂ ಅಲ್ಲ, ಕೆಂಪು ಆಗಿಲ್ಲದ ಅಂದರೆ ಕಪ್ಪು, ಗೊತ್ತಾಯ್ತಾ? ಹಾಗಾಗಿ ಎನ್ ಆಫ್ ಎ ಬರಬ್ಬರ್ ಐದು. ನೋಡಿ, ಕೆಂಪು ಚೆಂಡು ಆಗಿಲ್ಲದ ಅಂದರೆ ಸಂಭವ ಆಗಿಲ್ಲದ ಸಂಭವ ಅಂದರೆ ಯಾವುದು? ಕಪ್ಪು ಚೆಂಡು ಅಂತ ಅರ್ಥ. ಹಾಗಾಗಿ ಕಪ್ಪು ಚೆಂಡು ಎಷ್ಟಿದೆ? ಐದು. ಹಾಗಾಗಿ ಸಂಭವನೀಯತೆ ಸೂತ್ರ ಏನು ಹೇಳುತ್ತೆ? ಪಿ ಆಫ್ ಎ ಬರಬ್ಬರ್ ಎನ್ ಆಫ್ ಎ ಭಾಗಿಸು ಎನ್ ಆಫ್ ಎಸ್, ಐದು ಭಾಗಿಸು ಎಂಟು ಉತ್ತರ ಬರ್ತಾ ಇದೆ.
ಇದಕ್ಕೆ ಅಥವಾ ಪ್ರಶ್ನೆ ಒಂದು ಕೇಳಿದರೆ, ಹನ್ನೆರಡು ದೋಷಪೂರಿತ ಪೆನ್ನುಗಳು ಆಕಸ್ಮಿಕವಾಗಿ ನೂರ ಮೂವತ್ತೆರಡು ಉತ್ತಮ ಪೆನ್ಗಳೊಂದಿಗೆ ಸೇರಿಕೊಂಡಿವೆ ಅಂತ ಹೇಳ್ತಾ ಇದ್ದಾರೆ. ನೂರ ಮೂವತ್ತೆರಡೇ ಉತ್ತಮ ಇದೆ ಅಂತ ಹೇಳ್ತಾ ಇದ್ದಾರೆ, ಇದ್ರ ಜೊತೆ ಸೇರಿಸಿದ್ದಾರೆ ಅಂತ ಸೇರ್ಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಒಟ್ಟು ಪೆನ್ಗಳೆಷ್ಟು ಹಂಗಾರೆ? ಹನ್ನೆರಡು ದೋಷಪೂರಿತ ಪ್ಲಸ್ ನೂರ ಮೂವತ್ತೆರಡು ಉತ್ತಮ. ಹಾಗಾದ್ರೆ ಟೋಟಲ್ ಎನ್ ಆಫ್ ಎಸ್ ಏನಾಯಿತು? ಹನ್ನೆರಡು ಪ್ಲಸ್ ನೂರ ಮೂವತ್ತೆರಡು, ನೂರ ನಲವತ್ನಾಲ್ಕು ಎನ್ ಆಫ್ ಎಸ್ ಸಿಗ್ತಾ ಇದೆ. ಹಾಗಾದ್ರೆ ಈಗ ಸಂಭವನೀಯತೆ ಏನು ಕಂಡುಹಿಡಿಬೇಕು? ಒಂದು ಪೆನ್ನನ್ನು ತೆಗಿತಾ ಇದ್ದಾರೆ, ಆ ಪೆನ್ನು ಉತ್ತಮವಾಗಿರುವ ಸಂಭವನೀಯತೆ ಎಷ್ಟು? ಉತ್ತಮ ಪೆನ್ ಎಷ್ಟಿದೆ ನೋಡಿ, ಉತ್ತಮ ಪೆನ್ನು ನೂರ ಮೂವತ್ತೆರಡು ಇದೆ. ಹಾಗಾಗಿ ಸಂಭವನೀಯತೆ ಏನಾಗುತ್ತೆ? ಪಿ ಆಫ್ ಎ ಬರಬರ್ ಎನ್ ಆಫ್ ಎ ಭಾಗಿಸು ಎನ್ ಆಫ್ ಎಸ್. ಉತ್ತಮ ಪೆನ್ನು ನೂರ ಮೂವತ್ತೆರಡು, ಒಟ್ಟು ಎಷ್ಟು ಪೆನ್ನುಗಳಲ್ಲಿ? ನೂರ ನಲವತ್ನಾಲ್ಕು ಪೆನ್ನುಗಳಲ್ಲಿ. ಹಾಗಾಗಿ ನಮ್ಮ ಸಂಭವನೀಯತೆ ಉತ್ತರ ಬರ್ತಾ ಇದೆ ನೂರ ಮೂವತ್ತೆರಡು, ಉತ್ತರ ಬರ್ತಾ ಇದೆ ನೂರ ಮೂವತ್ತೆರಡು ಭಾಗಿಸು ನೂರ ನಲವತ್ನಾಲ್ಕು.